ಏಯ್, ಆಟಾಡಿ ಸಾಕು, ನಾಳೆ ಎಕ್ಸಾಮ್ ಅದ ನಿಮಗೆ. ಏನ್ ಹೇಳ್ತೀನಿ, ಚಂದ ಓದ್ಕೊಂಬರ್ರಿ. copy ಮಾಡ್ತೀನಿ, ಅದು ಮಾಡ್ತೀನಿ, ತಲೆಗಿದ್ದ ತಗೋ, ತೆಗೆದು ಬಿಡ್ರದನ್ನ. ಏನ್ ಹೇಳ್ತೀನಿ, ಚಂದ ಹೋದ್ರೆ.
ಹಬ್ಬ ಎಲ್ಲ ಕಾಪಿ ಅಂಕರ್ ಬೆಂಚ್ ಹುಡುಕಿಟ್ಟೆ. ಏನು ಮಸ್ತ್ ಆಕತ್ ಪೇಪರ್.
ಏನೋ ದೋಸ್ತ, ಎಕ್ಸಾಮ್ ಸರ್ ಸ್ಟ್ರಿಕ್ಟ್ ಹಿಡಿದ್ನಿ ಅಂದಾರ, ಓದಿ ಏನೋ ಕಾಪಿ ಗಿಪಿ ತಂದಿ?
ಹೇ, ಕಾಪಿ ಗಿಪಿ ಎಲ್ಲ ರೆಡಿ ಆಗ್ಯಾವ ದೋಸ್ತ, ಬೆಂಚ್ ಹುಡುಕಿಟ್ಟಿನಿ. ಈಗೇನು ಬರೀದ್ ಒಂದೇ ಹೋಗಿ. ದೋಸ್ತ, ನಮಗೂ ತೋರಿಸ್ತಿಲ್ಪ. ನಡಿ ನಡಿ, ಕಾಪಿ ಗಿಪಿ ತರಕ್ ಬರಲ್ಲ.
ಅಲ್ಲ ಮಗ, ಎಡ್ ಡೇಂಜರ್ ಬಂದ್ಲೇ ಇವ.
ಹೋಲ್ ಬಿಡು, ನಾವು ಏನ್ರ ಮಾಡು.
ಮಾಡೋಣ ತಗೋ ಬರ್ರಿ. ಓ, ಕಾಪಿ ಗಿಪಿ ನಡೆಯಲ್ಲ ಅಂದಾರಲ್ಲ ಮಾರ್ರೆ, ಹೆಂಗೆ ಮಾಡೋದು ಬಾ.
ಏನ್ರ ನೋಡು ಬಾ ಹಂಗೆ.
ಏಯ್, ಒಳಗ ಬಾಳ ದಗಸಾಕತ್ತದ, ಅಲ್ಲೆಲ್ರ ಗಿಡ ತಳ ತಗೋತೀನಿ ನೋಡ್ರಿ ಎಕ್ಸಾಮ್ ಬರ್ರಿ.
ಯಪ್ಪು, ಏನಾಯ್ತು?
ಎಲ್ಲ ಪ್ರಿಪೇರ್ ಆಗಿರ ಎಕ್ಸಾಮ್ಕ? ಹಾ.
ಕಾಪಿ ಗಿಪಿ ಇದ್ರೆ ಈಗ ಇಡ್ರಿ, ಏನ್ ಹೇಳ್ತೀನಿ, ಕಾಪಿ ಮಾಡೋ ಚಿಂತೆ ಬಿಟ್ಟು ಬಿಡ್ರಿ. ಯಾರು ಇದನ್ನ ಸ್ವಂತವಾಗಿ ಬರೆದ ಕೇಸ್ ಎಕ್ಸಾಮ್ ಪಾಸ್ ಆಗ್ತಿಲ್ಲ.
ಯಾರು ಫಸ್ಟ್ ಬರ್ತಿರಲ್ಲ ಅವ್ರಿಗೊಂದ್ ಗಿಫ್ಟ್ ಕೊಡ್ತೀನಿ. ಹಾ, ಏನ್ ಹೇಳ್ತೀನಿ, ಚಂದ ಓದ್ಕೊಂಡ್ ಬಂದಿರಲ್ಲ? ಏಯ್, ಹಂಗೆ ಕೂತಲೆ ಬರೀಲ್ಲ.
ಸರಿ, ಪೆನ್ ಐತೈತ್ರಿ.
ಪೆನ್ ಹೇತದ, ಅದ್ರ ಮುಕ್ಳು ತುಳಿ. ತಗೋ ಪೆನ್, ಬರಿ. ಎಲೇ ಹುಡುಗ, ಯಾಕೆ ಪ್ಯಾಡ್ ತಂದಿಲ್ಲ ಲೇ? ಅದೇನು ಬುಕ್ ಯಾಕೆ ಇಟ್ಕೊಂಡಿಲ್ಲ ನೀ?
ಸರ್, ನಮ್ಮ ಮನ್ಯಾಗ ಕ್ಲಿಕ್ ಪ್ಯಾಡ್ ಕೊಡ್ಸಿಲ್ರಿ. ಇದು ಫೇರ್ ಅಲ್ರಿ, ಇದು ಕಚ್ಚಾ ಅದ್ರಿ, ಕಚ್ಚಾ.
ಹೌದಾ, ಬರಿ ಬರಿ. ಏ, ಏನ್ ತಿನ್ನಾಕತ್ತಲೇ?
ಸುರೇಪಾನ್.
ಹೇಳ್ತೀನು, ಎಕ್ಸಾಮ್ ಬರ್ದು ಬಿಟ್ಟು ಸೊರೆ ಪಾನ್ ತಿನ್ನಾಕತ್ತಾನ. ಬರೀ. ಪಾಸ್ ಬರೆಯಕತ್ತಾನ ನೀವು.
这你别笑。
ಮ್ಯಾಗಿನ ಕಾಪಿ ಇಟ್ಟದ, ಮ್ಯಾಗ ಏನ್ ನೋಡ್ಕೊಂಬರಕತ್ತ ನೀವ? ಬಿಡ್ತಾನ.
ಅಲ್ಲೋ, ಅದ್ ಕೂತೀನಿ ಬಡದರ್ತಿ ಮಾಡಾಕತ್ತಿ, ನಾವು ಏನು ಬರ್ದೇ ಇಲ್ಲ ಲೇ, ಹೆಸರು ಹಾಕಿಲ್ಲಲ್ಲ. ಆ? ಇಷ್ಟೊತ್ತಿನ ಏನ್ ಮಾಡಿದಿ? ಬಡ್ದರ್ತಿ ಮಾಡ್ದಿಲ್ಲ.
ಸರ್, ನನಗೇನು ಬರಲ್ರಿ.
ಓದಾಕ್ ಬರೋದಿಲ್ಲ? ಹಾ, ಏನಂದಿದೆ ನಿನ್ನೆ? ಏನಂದಿದೆ ನಾನು? ಹಾ, ಆಡಂದ್ರೆ ಚಂತನ ಆಡ್ತೀರ ಮಂಗೆ ಆಡ್ಸಿ ಮಕ್ಕಳ ಒಯ್ದು. ಓದಾಕ ಓದ್ಕೊಂಬ ಹೇಳಿದಿಲ್ಲ.
ಹೋಗ್ರಿ. ಗೊತ್ತಿಲ್ಲ ಸಾಲಿಗೆ. ಓದ್ಕೊ ಮತ್ತೆ ಒಂದಿನ ಟೈಮ್ ಕೊಟ್ಟಿನ ಮಕ್ಕಳಿಗೆ ಒಯ್ದು. ಬರೀ.
ಟೈಮ್ ಆಗಿತ್ತಪ್ಪ. ಕೊಡು ಪೇಪರ್ ಕೊಡು.
ಎಕ್ಸಾಮ್ ಹೆಂಗ ಅದು? ಚಂದ ಅದು ಇಲ್ಲ? ಕಾಪಿ ಇಟ್ಟಿದಲ್ಲ ಬೆಂಚ್ ಬಡ್ಡ್ಯಾಗ, ಸರ್ ಹೆಂಗ್ ಇಟ್ರಿ ನಿನಗ? ಹೋಗಿಲೆ. ಮೂರನೇ ಕ್ವಶನ್ ಕಾನ್ಸನ್ ಬರ್ದಿರೋ? ಕ್ವಶನ್ ಏನೈತಿ? ನಮಗೆ ಉಸಿರಾಡಲು ಬೇಕಾದ ಅನಿಲ ಯಾವುದು?
ಏ, ನಾನಂತೂ H2 ಬರ್ದೇನಪ್ಪ.
ನೀಲೆ?
ನಾನಾ ಕಾರ್ಬನ್ ಡೈಆಕ್ಸೈಡ್.
ಏನ್ ಬರ್ದಿಪ್ಪ?
ಬುರ್ಜ್ ಖಲೀಫಾ.
ನೀನು?
ನಾನಾ ಮಹಾತ್ಮ ಗಾಂಧೀಜಿ.
ಚಲೋ ಮಾರ್ಕಸ್ ಬರ್ತಾಳ.
ಹ್ಞೂ, ಮತ್ತೆ ನೀ ಏನ್ ಬರ್ದಿ?
ನಾನಾ ಜಾನಿ ಸಿನ್ಸ್ ಬರ್ದಿ. ತಪ್ಪಾಯ್ತು. ನೀ ಏನ್ ಬರ್ದಿವಲೆ? ನನ್ನ ಹೆಂಡತಿ ಹೆಸರು.
ಏನ್ ಹೇಳ್ತೀರಿ? ಕಾಪಿ ಯಾರ್ ತಾಕಿದ್ರ ತಂದಿಲ್ಲಿ ಸೀದಾ ಸದಾ ಇಡ್ರಿ. ಹೇಳ್ತೀನಿ. ಏಯ್ ತಲೆ, ಕಾಪಿ ಯಾರ್ ತಾಗೈತಿ ತಂದಿಡ್ರಿ ಇಲ್ಲಿ. ಏನ್ ತೆಗಿಲ್ಲ?
ಇಲ್ರಿ ಸರ.
ನಿಂತಾಗ, ಏಯ್. ನಿಂತಾಗ.
ನನ್ ಕಡೆ ಇರ್ರಿ.
ಜರ ಚೀಟಿ ಇದ್ರ ಕೊಡ. ಹೌದಾ?
ಏ, ಏನದು?
ಸರ್, ಇವ್ ಕಾಪಿ ಹೋಗನ್ರಿ ಸರ್.
ನಂಬೇಡ, ನಂಬೇಡ, ಹುಡುಗಿಯರನ್ನ ನಂಬೇಡ, ನಂಬೇಡ, ನಂಬೇಡ.
ಕಾಪಿ ಕೊಡ.
ಏಯ್, ಏನ್ ಮಾಡ್ತೀರಿ? ಕಾಪಿ ಮಾಡಿದ್ರೆ ಏನ್ ಬರ್ತದ ಲೇ? ನೀವು ಸದ್ಯಕ್ಕೆ ಕಾಪಿ ಮಾಡ್ತೀರಿ, ಮುಂದ್ ಹೋದ್ಮ್ಯಾಗ ಸ್ವಲ್ಪ ನಾಲೆಜ್ ಐತಿಲ್ಲ? ನೀವ್ ಎರಡೇ ಮಾರ್ಕ್ಸ್ ಸ್ವಂತ ಬರ್ರಿ, ಓದಿ ಕೇಸಿ ಯೂಸ್ ಆಕ್ಕದ. ಇವತ್ತು ಕಾಪಿ ಮಾಡಿ ಬರಿತೀರಿ, ನಾಳೆ ದೊಡ್ಡ ದೊಡ್ಡ ಸ್ಟ್ರಿಕ್ಟ್ ಆಫೀಸರ್ ಬಂದು ಏನ್ ಮಾಡ್ತೀರಿ? ಡಿಬಾರ್ ಮಾಡ್ತಾರೆ ನಿಮ್ಮನ್ನ. ಬರೀ ಕಾಪಿ ಮಾಡ್ಕೋತ ಹೋದ್ರೆ ಕಾಪಿ ಮಾಡ್ಕೋತಾನೆ ಹೋಗ್ತೀರಿ. ಸ್ವಂತ ಏನ್ ಬರ್ದಂಗ ಆಕ್ಕದ? ಹಾ, ಅವ ಏನ ಕಾಪಿ ಕೊಟ್ಲತ್ತ, ಈಕಿ ಬರ್ದ್ಲತ್ತ, ಈಕಿ ಬರ್ದ್ ಹೊಳ್ಳಿ ಹೋಗದ್ಲತ್ತ ಕಾಪಿ ಹೊಳ್ಳಿ. ನಿಮ್ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಓದ್ಸಾಕತ್ತಾರ ಗೊತ್ತ ನಿಮಗ? ಗೊತ್ತ ನಿಮಗ? ನೀವು ಇಲ್ಲಿ ಬಂದ್ ಕೇಸಿ ಉಡಾಳತನ ಮಾಡ್ತೀರಿ, ಕಾಪಿ ಮಾಡ್ತೀರಿ, ಚೀಟಿ ತೆಗಿತೀರಿ, ಬರಿತೀರಿ. ಅವ್ರಿಗೆ ಗೊತ್ತಾಯ್ತಂದ್ರೆ ಎಷ್ಟ್ ಅವ್ರಿಗೆ ಇದು ಹಾಕದ, ಮಾನಸಿಕ ಹಾಕದ, ಎಷ್ಟ್ ನೊಂತಾರ ಅವ್ರು. ಸ್ವಂತ ಬರ್ರಿ ಲೇ, ನಿಮ್ಗೆ ಯೂಸ್ ಆಕ ಸ್ವಂತ ಬರ್ರಿ. ನಾಳೆ ಒಂದಿನ ನಿಮ್ಗೆ ಉದ್ಯೋಗ ಸಿಗ್ತದ. ಹಿಂಗೆ ಕಾಪಿ ಮಾಡ್ಕೋತ ಹೋದ್ರೆ ನೀವು ಉದ್ಧಾರ ಆಗುದಿಲ್ಲ.
ಕಾಪಿ ಮಾಡಾಕತ್ತೆ?
ಸರ್, ನಾನ್ ಕಾಪಿ ಮಾಡತ್ತೀನಿ ಸರ್, ಫೋನ್ ನೋಡಿ ಬರೀತೀನಿ ನಾ.
ಡಿಜಿಟಲ್ ಕಾಪಿ ಮಾಡ್ತೀಯ ಮಗನೇ? ವೈದ್ಯ ಬರೀ, ಸ್ವಂತ ಬರೀ. ಮತ್ತೆ ಎಲ್ಲಿ ಕಾಪಿ ಮಾಡ್ತೀನಿ ಅಂತ ಮಗ ವೈದ್ಯ. ಆಯ್ತು, ಟೈಮ್ ಆಯ್ತು, ಏ, ಬಿಡು, ಬಿಡು. ನಾಳೆ ತರಬೇಡ ಸ್ಕೂಲಿಗೆ ಫೋನ. ನೋಡಪ್ಪಿ, ಯಾರ್ಯಾರು ಎಷ್ಟು ಮಾರ್ಕ್ ತಗೊಂಡ್ರೆ ಅಂತ ಹೇಳ್ತೀನಿ, ಆದ್ರೆ ಒಟ್ಟುರ್ದು ಹೇಳಂಗಿಲ್ಲ. ಯಾರು ಫಸ್ಟ್ ಬಂದಾರಲ್ಲ ಅವ್ರದ್ದಷ್ಟೇ ಹೇಳ್ತೀನಿ. ಹಾ, ಶರಣು ಚಿಂಚುನಿಕಿ 20ಕ್ಕೆ 20. ಹಂಗಾರ ಬರ್ದಿಲ್ಲ, ಹಂಗಾರ ಪಾಸ್ ಆದಿ. ಬಾಯ್ಲಿ, ಕರೆ ಹೇಳು, ಸ್ವಂತ ಬರ್ದೆ ಕಾಪಿ ಮಾಡಿ?
ಸ್ವಂತ ಬರ್ದಿ.
ಸ್ವಂತ ಬರ್ದಿಲ್ಲ? ಆಯ್ತು, ಕ್ವಶನ್ ಕೇಳ್ತೀನಿ ತಗೋ.
ಇಲ್ರಿ ಸರ್, ಕಾಪಿ ಮಾಡ್ಬರ್ತೀನಿ.
ನಾವು ಬಾಡ್ಸಿ ಮಗನ್ ತಂದು ನೋಡ್ತಮ್ಮಗಳೇ, ಅವ ಅಂತ ಕಾಪಿ ಮಾಡ್ಯಾನ, ಅವನೇನು ಹೇಳಂಗಿಲ್ಲ. ಇವನು ಬಿಟ್ಟು ಒಬ್ಬ ಫಸ್ಟ್ ಬಂದಾನ, ಅವನ ಹೆಸರು ನಿಮ್ಮ ಮುಂದೆ ಹೇಳಂಗಿಲ್ಲ, ಸಸ್ಪೆನ್ಸ್.
ಸರ್, ನಂಗೆ ಯಾಕೆ ಕರ್ದ್ರಿ?
ನಿನಗೆ ಕರ್ದಿದ ಉದ್ದೇಶ ಏನಂದ್ರ, ನಾನು ಕ್ಲಾಸಿಗೆ ಯಾರು ಫಸ್ಟ್ ಬರ್ತಾರಲ್ಲ ಅವ್ರಿಗೆ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಫಸ್ಟ್ ಯಾರು ಬಂದ್ರ ಗೊತ್ತು?
ಗೊತ್ತಿಲ್ರಿ ಸರ್.
ನೀನೇ.
ಸರ್, ನಾ ರೀ?
ತಗೋ, ನಾ ಹೇಳ್ದಂಗೆ ನಿನಗೆ ಗಿಫ್ಟ್.
ಸರ್, thanks ರೀ.
ಗುರುಗಳು ನಮ್ಮ ಗುರುಗಳು.